Hey guys, ನನ್ನ ಹೆಸರು ಪ್ರಿಯಾ. ಇದು ನನ್ನ ಹೊಸ YouTube ಚಾನಲ್. ಮತ್ತೆಲ್ಲರೂ ಹೆಂಗದಿರಿ? ನಾನಂತರೂ ಮಸ್ತ್ ಅದೀನಿ, ನೀವು ಗಿಚ್ಚದಿರಿ ಅನ್ಕೊಂಡೇನಿ. ಯಾರಿನ್ನ ನನ್ನ YouTube ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರೆ ಉಡಾಳ ಗಂಡ ಕಿಲಾಡಿ ಹೆಂಡ್ತಿ ಅಂತ ಮಸ್ತ್ ಐತಿ, ನೋಡುನ್ ಬರ್ರಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಲೇ ಪರಿ.
ಏನ್ರಿ?
ದಿನಾ ಮನ್ಯಾಂದ ತಿಂದು ತಿಂದು ಸಾಕಾಗೈತು ಮಾರ, ಏನ್ರ ಸ್ವಲ್ಪ ಹೊರಗೆ ತಿನ್ಬೇಕು ಅನ್ಸಾಕತ್ತೈತಿ ಅದಕ್ಕೆ.
ಏನ್ರಿ ಹಂಗಂದ್ರ ನಾ ಏನ್ ಅಡ್ಗೆ ಚಲೋ ಮಾಡಂಗಿಲ್ಲ?
ಚಲೋ ಮಾಡಿದ್ರೆ ನಾ ಯಾಕೆ ಹಿಂಗಿರ್ತಿದ್ದೆ? ನಾ ಏನೋ ಸ್ಟ್ರಾಂಗರ ಅದೇನಂತಂದು ಜೀವಂತರ ಅದೇನು. ಅದೇ ಯಾರ ಆಗಿದ್ರು ಇಷ್ಟೊತ್ತಿಗೆ.
खत्म, bye bye, tata, good bye, गया.
ರೀ ಹೇಳ್ರಿ, ಏನ್ ಯೋಚನೆ ಮಾಡತ್ತೀರಿ ಹೇಳ್ರಿ. ನೀವೀಗ ಹೇಳಿಲ್ಲ ಅಂದ್ ನೋಡ್ರಿ.
ಏನಿಲ್ಲ, ಯಾಕೆ ಸಿಟ್ಟಾಗ್ತಿ? ಡೈಲಿ ನೀನ ಅಡ್ಗೆ ಮಾಡೇ ಮಾಡ್ತಿ. ಇವತ್ತು ಒಂದಿನಾರ ರೆಸ್ಟ್ ತಗೋಲಿ ನನ್ನ ಹೆಂಡತಿ ಅಂತಂದು ಹೋಟೆಲ್ನಾಗ ತರ್ಬೇಕಂತ ಮಾಡೀನಿ. ಮತ್ತು ನಿನಗೇನು ಬೇಕು ಹೇಳು, ತೊಗೊಂಬರ್ತೀನಿ ಅದನ್ನು.
ಮತ್ತೆ ಹೆಂಗೂ ಚಾನ್ಸ್ ಸಿಕ್ಕೈತಿ, ನನಗೆ ಏನೇನು ಬೇಕೆಲ್ಲ ತರಿಸ್ಕೊಂಡ್ಬಿಡ್ಬೇಕು. ಇವತ್ತೆ ಫುಲ್ ಖರ್ಚು ಮಾಡ್ಸಿಡ್ಬೇಕು ರೀ. ನಂಗೆ ನಂಗೆ ಒಂದು ಪ್ಲೇಟ್ ಪಿಜ್ಜಾ, ಒಂದು ಪ್ಲೇಟ್ ಬಿರಿಯಾನಿ, ಒಂದು ಪ್ಲೇಟ್ ಕಬಾಬು, ಒಂದು ಪೆಪ್ಸಿ, ಒಂದು ಲಾರ್ಜ್ ಪಿಜ್ಜಾ.
ಇಷ್ಟ ಸಾಕನ? ಇನ್ನೂ ಏನ್ರ?
ಇದನ್ನ ತೊಗೊಂಬರ್ರಿ, ಮತ್ತೆ ಹೇಳ್ತೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮೋಸ್ಟ್ಲಿ ಈಕಿ ಬಕಾಸೂರ್ ಮಂತಂದಾಕಿ ಇರ್ಬೇಕು ಅನಸ್ತೈತಿ ನನಗಂತೂ.
ಏನು ಯೋಚನೆ ಮಾಡತ್ತೀರಿ? ಜಲ್ದಿ ಹೋಗಿ ತೊಗೊಂಬರ್ರಿ, ಹೊಟ್ಟೆಸ್ತೈತಿ.
ಏನಿಲ್ಲ, ತರ್ತೇನಿ. ಇವತ್ತು ನನ್ನ ಪರ್ಸ್ ಎಲ್ಲ ಖಾಲಿ ಆಕೈತೆ ಅನಿಸ್ತೈತಿ. ಯಾಕರ ಈಕಿಗೆ ಹೇಳಿದ್ನೇನ.
ಓಕೆ ರೀ, ಹೋಗಿ ಬರ್ರಿ.
नहीं जाता, तड़प ही ऐसी है ना। नहीं नहीं, it's okay, it's okay, it's okay.
ಲೇ, ನನ್ನ ಶರ್ಟ್ ಎಲ್ಲಿ ಕಾಣವಲ್ತು? ನೀ ಏನ್ರ ನೋಡಿನ?
ರೀ, ಅರ್ಬಿ ಹೋಗೋದಿಲ್ಲ, ಟೆರೆಸ್ ಮ್ಯಾಗ ಹಾಕಿದ್ದೆ, ಅವ್ರು ಎಲ್ಲಿ ಹೋಗೈತ ನಂಗೂ ಗೊತ್ತಿಲ್ಲ.
ಅದೇ ಲೊಕ್ಕೈತಿ, ಅದಕ್ಕೇನು ಕಾಲದು ಏನು ಹಾರಾಡಕ್ ರೆಕ್ಕೆದವ ಹಾರಾಡಕ? ಇಲ್ಲೇ ಇರ್ಬೇಕು ನೋಡು.
ನೀವಿಲ್ಲ ಈಗ ಮಂಗ್ಯಾನ್ಗತೆ ಹಂಗ ಅದಕ್ಕೂ ರೆಕ್ಕಿರ್ಬೋದಪ್ಪ.
Emotional damage.
ओ भाई, मारो मुझे, मारो मारो मुझे मारो.
ನೀನು ಕಟ್ಕೊಂಡ್ ತಪ್ಪಿಗೆ ಮಂಗ್ಯಾನು ಹಾಕಿನಿ, ಎಲ್ಲಾನು ಹಾಕಿನಿ ಅಂತಿಪ್ಪ ಅಂತಿ ಹಂಗ ಕ್ಲಿಪ್ಪರ್ ಹಾಕಿನ.
ಓ ಇಲ್ಲ ರೀ, ಮರ್ತ ಬಿಟ್ಟ್ಯಾ.
Now we are singing Butterfly Run. Butterfly Run. Butterfly, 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 butterfly. Where are you going? Where are you going?
Thank you for watching guys. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. See you soon.